ಗುರುಪೂರ್ಣಿಮೆಯನ್ನು ಯಾವಾಗಿನಿಂದ ನಾವು ಆಚರಿಸುತ್ತೇವೆ ಎಂಬುದು ದೇವರಿಗೆ ಗೊತ್ತಿದೆ, ನಮಗೆ ಗೊತ್ತಿಲ್ಲ. ಅದು 5000 ವರ್ಷಗಳ ಹಿಂದೆಯೇ ಆಗಿರಬಹುದು ಅಥವಾ 10,000 ವರ್ಷಗಳ ಹಿಂದೆಯೇ ಆಗಿರಬಹುದು, ನಮಗೆ ತಿಳಿಯದು. ಆದರೆ ಪ್ರತಿಯೊಂದು ಗುರುಪೂರ್ಣಿಮೆಯು ಈ ತತ್ವವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಉದಾಹರಣೆಗೆ, ನಾವು ಭಗವಾನ್ ಬುದ್ಧನ ನಿರ್ವಾಣವನ್ನು ನೆನೆಸಿಕೊಳ್ಳುತ್ತೇವೆ. ಆದರೆ ಅದರ ನಂತರ ನಾವು ಲೆಕ್ಕ ಹಾಕತೊಡಗುತ್ತೇವೆ, ಬುದ್ಧನ ನಂತರ ಎಷ್ಟು ಆತ್ಮಗಳು ಗುರುಪೂರ್ಣಿಮೆಯ ದಿನದಲ್ಲಿ ನಿರ್ವಾಣವನ್ನು ಪಡೆದಿವೆ ಎಂದು. ಆದರೂ ನಾವು ಹಾತೊರೆಯುತ್ತೇವೆ, ಅಸ್ಥಿರರಾಗುತ್ತೇವೆ. ಅಯ್ಯೋ, ನಾವು ಹೋಗಿ ನಮ್ಮ ಗುರು ಜೊತೆಗೆ ಇರಬೇಕು ಎಂದು ಅನ್ನಿಸುತ್ತದೆ. ಆದರೆ ಅದು ತಪ್ಪು. ಈ ದಿನವೂ ನಾವು ಕಲ್ಲಿನಂತೆ ಇದ್ದರೆ, ನೀರಿನಂತೆ ಇದ್ದರೆ ಅದು ಹರಿದು ಹೋಗುತ್ತದೆ. ಅದು ಮಳೆಯಾಗಿ ಬಿದ್ದು ಬಿಡುತ್ತದೆ. ಮಳೆ ಸಮೃದ್ಧ ಮಣ್ಣಿನ ಮೇಲೆ ಬಿದ್ದಾಗ ಅದು ಬೆಳೆದು ಬಿಡುತ್ತದೆ. ಆದರೆ ಕಲ್ಲಿನ ಮೇಲೆ ಬಿದ್ದರೆ ಏನೂ ಆಗದು. ಮಣ್ಣು ಸಮೃದ್ಧವಾಗಿದ್ದರೆ ಮಳೆ ಯಾವ ದಿನ ಬಿದ್ದರೂ, ಅದು ಗುರುಪೂರ್ಣಿಮೆ ಆಗಿರಲಿ ಅಥವಾ ಬೇರೆ ದಿನವಾಗಿರಲಿ, ಬೀಜಗಳು ಮೊಳಕೆ ಹೊಡೆಯುತ್ತವೆ. ನನಗೆನಿಸುತ್ತದೆ, ನೀವು ಈ ದಿನವನ್ನು ನಿಜವಾಗಿ ಆಚರಿಸಬೇಕು, ಗೌರವಿಸಬೇಕು ಎನಿಸುತ್ತಿದ್ದರೆ, ಈ ದಿನವನ್ನು ಶರಣಾಗತಿಯ ದಿನವೆಂದು ನಿಮ್ಮ ಜೀವನದಲ್ಲಿ ಗುರುತಿಸಿಕೊಳ್ಳಿ. ಶರಣಾಗತಿಯಾದ ಮೇಲೆ ಅದನ್ನು ಪುನಃ ಪುನಃ ಮಾಡುವ ಅಗತ್ಯವಿಲ್ಲ. ಇದು ಹೇಗೆ ಸಾಧ್ಯ? ಇದು ಇಚ್ಛಾಶಕ್ತಿಯಿಂದ ಮಾಡಿದ ಶರಣಾಗತಿಯಲ್ಲ. ಇದು ಚಟುವಟಿಕೆಯ ಪ್ರಕ್ರಿಯೆಯೂ ಅಲ್ಲ. ಇದು ವರ್ಷಗಳ ಅಭ್ಯಾಸದ ಮೂಲಕ ನಿಜವಾಗುತ್ತದೆ. ನಾವು ಮನಸ್ಸಿನಿಂದ ಶರಣಾಗತಿಯ ಸ್ಥಿತಿಯನ್ನು ಬೆಳೆಸಿದರೆ ಅದು ಸಹಾಯ ಮಾಡುವುದಿಲ್ಲ. ಅದು ಹೃದಯದಿಂದಲೇ ಆಗಬೇಕು.